ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂದರೆ ಅಭಿವೃದ್ಧಿಯಲ್ಲಿ ಕುಂಠಿತ, ಏನೂ ಅಭಿವೃದ್ಧಿ ಆಗ್ತಾ ಇಲ್ಲ. ಈಗ ಮೊನ್ನೆ ಪತ್ರಿಕಾ ಮಾಧ್ಯಮ ಇವ್ರು ಕೇಳಿದ್ರು, ಪ್ರತಿಯೊಂದು ಹಳ್ಳಿಗೆ ಹೋಗಿ ಚಾಪೆ ಮೇಲೆ ಕುಂತಿದ ತಕ್ಷಣ ಅಭಿವೃದ್ಧಿ ಆಗಲ್ಲ. ಬರೀ ದೀನ ದಲಿತರನ್ನ ಚಾಪೆ ಮೇಲೆ ಕುತ್ತರಿಸ್ಬಿಟ್ಟು ನೀವು ರಂಗೋಲೆ ಕೆಳಗಡೆ ನುಗ್ಗುವಂಥ ಕೆಲಸ ಮಾಡಬೇಡಿ. ನಾನು ಶಾಸಕರಿಗೆ ಖಂಡಿತ ನಾನು ಹೇಳ್ತೀನಿ, ಯಾಕಂದ್ರೆ ಯಾವುದೇ ಅಭಿವೃದ್ಧಿ ವಿಚಾರ ತಕೊಂಡಾಗ ಚಿಕ್ಕಬಳ್ಳಾಪುರ ಕುಂಠಿತವಾಗಿದೆ. ಏನಾದರೂ ಚಿಕ್ಕಬಳ್ಳಾಪುರ ಒಂದು ಅಭಿವೃದ್ಧಿ ಆಗಿ ದಿಕ್ಕಿಗೆ ಕಡೆಗೆ ಹೋಗಿದೆ ಅಂದ್ರೆ ಡಾಕ್ಟರ್ ಸುಧಾಕರ್ ಅವರಿದ್ದಾಗ ಅಭಿವೃದ್ಧಿ ಕೆಲಸ ಆಗಿದೆ. ಅದಕ್ಕೆ ನಮ್ಮ ಏನು ಒಂದು ಮೊನ್ನೆನೇ ಹೇಳಿದ್ದೀನಿ, ಮೊನ್ನೆ ಯುವಕರು ಕೆಲವರು ಹೇಳಿದ್ರು, ಯುವ ಮುಖಂಡರು, ನೀವು ಒಂದು ಅಭಿವೃದ್ಧಿ ಏನು ಮಾಡಿದ್ದೀರಾ, ಒಂದು ಪ್ರೋಗ್ರೆಸ್ ರಿಪೋರ್ಟನ್ನು ತರ್ರಿ, ನಾವು ತರ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕೆ ಕೆಲವೊಂದು ವಿಚಾರ ಬಂದಾಗ ಯಾವ ರೀತಿ ಅವ್ರು ಮಾತಾಡ್ತಾರಂದ್ರೆ, ನಾವೇನು ಅಭಿವೃದ್ಧಿ ಮಾಡಿಲ್ಲ ಅಂತ ಒಂದು ಇದನ್ನ ತೋರಿಸ್ತಾರೆ. ಬಂಧುಗಳೇ, ಇಡೀ ಕ್ಷೇತ್ರದ ಜನತೆಗೆ ಗೊತ್ತು ಅಭಿವೃದ್ಧಿ ಯಾರು ಮಾಡಿದ್ದಾರೆ ಅಂತ. ನಿಮ್ಮ ಹತ್ರ ನಾವು ಹೇಳ್ಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಏನು ಮಾನ್ಯ ಶಾಸಕರು ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಸುಧಾಕರ್ ಅವರು ನಾವು ಚೆನ್ನಾಗಿರ್ತೀವಿ, ನೀವು ಯಾಕೆ ಕಿತ್ಲಾಡ್ತೀರಾ, ನಮ್ಮ ಇವರಾಗ್ಲಿ ನಿಮ್ಮ ಇವರಾಗ್ಲಿ ಅಂತ. ಇನ್ನೊಂದು ಕಡೆ ಹೇಳ್ತಾರೆ, ನಾವು ಸಂಸದರಿಗೆ ನಾನು ಕೌಂಟ್ರ್ ಕೊಡೋ ಒಂದಿದ್ದಿಲ್ಲ, ನನ್ನ ಲೆವೆಲ್ ಏನಾದ್ರು ಇದ್ರೆ ಕುಮಾರಸ್ವಾಮಿ ಮತ್ತೆ ಯಡಿಯೂರಪ್ಪ ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ, ಅಂಥವ್ರಿಗೆ ನಾನು ಕೌಂಟ್ರ್ ಕೊಡ್ತೀನಿ ಅಂತ. ಮತ್ತೆ ನೀವು ಏನು ನಿಮ್ಮ ಹುಡುಗರಿಗೆ ಅಲ್ಲಿಗೆ ನೀವು ಕೌಂಟ್ರ್ ಕೊಡ್ರಿ ಅಂತ ಹೇಳೋ ಒಂದು ಮಾತನೆ. ನೀವು ಸರಿಯಾದ ದಿಕ್ಕಿನಲ್ಲಿ ಅಭಿವೃದ್ಧಿ ತಕ್ಕ ವಿಚಾರದಲ್ಲಿ ಏನಾದರೂ ನೀವು ಅಭಿವೃದ್ಧಿ ಮಾಡಬೇಕಂದ್ರೆ ನಿಜವಾಗ್ಲೂ ನಿಮ್ಮ ಅಭಿವೃದ್ಧಿ ಮಾಡಿ. ಆದರೆ ಚಿಕ್ಕಬಳ್ಳಾಪುರ ಶಾಂತಿಯುತವಾಗಿ ಇರಬೇಕಂದ್ರೆ ನೀವು ನಿಮ್ಮ ಹುಡುಗರಿಗೆ ಬಾಯಿ ಮುಚ್ಚಿಸಿ ನಿಜವಾಗ್ಲೂ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ. ಮತ್ತೆ ಏನು ಈ ದಿನ ಒಂದು ಕಾರ್ಯಕ್ರಮ ನಿಮ್ಮ ಪಕ್ಷದ ಏನು ರಾಜ್ಯ ವಕ್ತಾರರು, ರಾಜ್ಯ KPCC ಕಾರ್ಯದರ್ಶಿಗಳಿಗೆ ಒಂದು ಕಂಪ್ಲೇಂಟ್ ಅನ್ನ ನೀಡಿದ್ದಾರೆ. ನಿಜ ಇದು. ಯಾಕಂದ್ರೆ ಇಂಥ ಒಬ್ಬ ನಾಯಕರುಗಳನ್ನ, ಯಾಕಂದ್ರೆ ಹಿರಿಯ ನಾಯಕರು ಮಾಜಿ ಶಾಸಕರುಗಳು ಸಮೇತ ನಿಮ್ಮ ಒಂದು ಪಕ್ಷದಲ್ಲಿದ್ದಾರೆ. ನಿಮ್ಮ ಜೊತೆಯಲ್ಲಿ ಬರೀ ಹುಡುಗರನ್ನ ಹಾಕೊಂಡ್ರೆ ಇದೇ ಗತಿನ ಚಿಕ್ಕಬಳ್ಳಾಪುರಕ್ಕೆ. ಮಾಜಿ ಶಾಸಕರು 4 ಜನ ಇದ್ದಾರೆ ನಿಮ್ಮಲ್ಲಿ.
ಹಿರಿಯ ಮುಖಂಡರು SM Muniyappa ಅವರಿದ್ದಾರೆ, ಬಳ್ಳಿ ವೆಂಕಟೇಶ್ ಅವರಿದ್ದಾರೆ, ಮತ್ತೆ ಏನು ಹಿರಿಯ ದುಗ್ತಳ್ಳಿ ರವಿ, ಇಂಥ ಅವರ ಹತ್ರ ನಾವು ಕೆಲಸ ಮಾಡಿರೋರಿ. ಅವ್ರು ಯಾರೇ ಕೆಲಸ ಏನಾದರೂ ತಪ್ಪು ಮಾಡಿದ್ರೆ ಅವರ ಬೈಯುವಂಥ ಕೆಲಸ ಅವ್ರು ಮಾಡ್ತಾರೆ, ನಾವು ನೋಡಿದ್ದೀವಿ. ಅಂಥವರು ನಿಮ್ಮ ಜೊತೆಯಲ್ಲಿದ್ದಿದ್ರೆ ಈ ದಿನ ಈ ಸ್ಥಿತಿ ಬರ್ತಾ ಇರಲಿಲ್ಲ ಚಿಕ್ಕಬಳ್ಳಾಪುರಕ್ಕೆ. ನಮಗೆ ಅನುಕೂಲ, ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಪಾರ್ಟಿಯವ್ರಿಗೆ ಅನುಕೂಲ ಆಗುತ್ತೆ. ನೀವು ದಯವಿಟ್ಟು ಅವ್ರನ್ನ ಬಿಟ್ಟಾದ್ರೂ ಬಿಡ್ರಿ, ಇಲ್ಲ ಹಾಕೊಳ್ರಿ. ನಿಮ್ಮ ಏನು ಯುವಕರು ಮುಖಂಡರು, ಯುವ ಮುಖಂಡರಿದ್ದಾರಲ್ಲ, ಇವ್ರಿಗೆ ಸರಿಯಾದ ರೀತಿ ಮಾರ್ಗದರ್ಶನ ನೀಡಿದ್ರೆ ಚಿಕ್ಕಬಳ್ಳಾಪುರ ಶಾಂತಿಯುತವಾಗಿರ್ತದೆ. ಮತ್ತೆ ಏನೋ ಗೆದ್ದಿದ್ದೀರಾ, ಇತಿಹಾಸ ತಿಳ್ಕೊಂಡ್ರೆ ಸನ್ಮಾನ್ಯ ದೇವೇಗೌಡರ ಮೇಲೆ ಗೆದ್ದಿರೋಂಥ ಉದಾಹರಣೆಗಳು ಇದ್ದಾವೆ ಯಾರೋ ಕೆಲವರು. ಅಂತ ಚಿಕ್ಕಬಳ್ಳಾಪುರ ಒಂದು ಯಾವುದೇ ಕ್ಷೇತ್ರ ಚಿಕ್ಕಬಳ್ಳಾಪುರ ನಂಬರ್ 1 BJP ಕ್ಷೇತ್ರ ಗೆಲ್ಲುತ್ತೆ ಅಂತ ಒಂದು ಇದನ್ನ ಇತ್ತು. ಅಂಥವ್ರ ಮೇಲೆ ನೀವು ಗೆದ್ದಿದ್ದೀರಾ, ನಿಮ್ಮ ಪುಣ್ಯ. ಇತಿಹಾಸ ತಿಳ್ಕೊಂಡಾಗ ಈಗ ದೇವೇಗೌಡರ ಸೋಲಿಸಿ ಇರ್ತಕ್ಕಂಥ ನಮ್ಮ BJPಯಲ್ಲೇ ಇದ್ದಂಥ ಒಬ್ರು ರಾಜಕಾರಣಿಗಳಿದ್ರು, ಅವ್ರ ಪರಿಸ್ಥಿತಿ ಏನಾಗಿದೆ? ಸಿದ್ದರಾಮಯ್ಯನ ಸಾಹೇಬರನ್ನ ಸೋಲಿಸಿದ್ರು ಒಂದ್ಸಲ, ಅವ್ರ ಪರಿಸ್ಥಿತಿ ಎಲ್ಲಿದೆ? ಇದೇ ಪರಿಸ್ಥಿತಿ ತಮಗೂ ಬರುತ್ತೆ. ಆದ್ರಿಂದ ಈ ಮಾತುಗಳೆಲ್ಲ ಬಿಟ್ಬಿಟ್ಟು ದಯವಿಟ್ಟು ನಿಮ್ಮ ಏನು ಯುವ ಮುಖಂಡರಿರ್ತಾರೆ, ಮರ್ಯಾದೆಯಿಂದ ಅವ್ರು ಕೆಲಸ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು. ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ರೀತಿ ಏನಾದರೂ ಅವರು ಇದು ಮಾಡಿದ್ರೆ ಭಾರತೀಯ ಜನತಾ ಪಕ್ಷದಿಂದ ನಿಜವಾಗ್ಲೂ ಯಾವಾಗಲಾದ್ರೂ ನಾವು ಸರಿ ಪ್ರೆಸ್ ಮೀಟ್ ಕರೆದು ಹೋರಾಟವನ್ನು ಮಾಡ್ತೇವೆ, ನಾವು ಧಿಕ್ಕರಿಸ್ತೇವೆ.